ಮದನ ಅಂದೆ ಐದ್ ಹಿಂದಿಂದ ಬಾವ ಮಗನ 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 ಅಂತಾಳ.
ಅವ್ರೇನು ಅಂದಿಲ್ಲ. ಹೇ ಅಂದಿಲ್ಲ ಅಂದಿಲ್ಲ. ಹಾಗಲ್ಲಮ್ಮ, ಮದನ ಕದನ ಕಲ ಕಾಲದಲ್ಲಿ
ಇವ ಹ್ಞೂ ಮಗದಪ್ಪನ ಕಲಾಪನ ಕಾಲಾಗ
ಯಾವನ ಕಾಲ ಬಿದ್ದು ಹೊಳ್ಳಾಡ್ಬೇಕತ್ತೀಯ, ಸುತ್ತ ಹಾವತಿಯಲ್ಲ ಹಂಗ.
ಜಲ ಜಲ ಮರ ಎಷ್ಟು
ನೋಡಲ್ಲ, ಹೋಗಿ ಗೊತ್ತಾಗ್ಯದ ನೋಡ.
ಮಗದಪ್ಪಗಳು ಕಲಾಪನ ಕಾಲಾಗ.
ಹಾಗೇನಿಲ್ಲಮ್ಮ, ಮದನ ಕದನ ಕಲ ಕಾಲದಲ್ಲಿ
ಹಾ ಮದನ ಕದನ ಕಲಹ ಕಾಲದಲ್ಲಿ ಹಾ
ಶ್ರಮವಾಗಿ ಮುಖದ ಮೇಲೆ ಬೆವರು ಬಿಟ್ಟಿತ್ತು ನಮಗ.
ಯಾರಿಗೆ ಬಿಡಬಾರ್ದು, ಮ್ಯಾಕ್ ಹೋಗು ಮುಂದ್ ಬಿಡ್ತತ.
ಯಾಕ ಅದೆಲ್ಲ ನಿಮ್ಮಂತಾರಿಗೆ ಬಿಟ್ಟಂತ ಬೆವರನ್ನು ಉಟ್ಟಂತ ಶಾಲು ಸೆರಗು ತಗೊಂಡು ಒರೆಸಲಿಕ್ಕೆ ಹೀ ಕೈ ಹೋದೆ.
ಹಾ ಹಾ ಹೌದು ಹೌದಲ್ಲ, ತಪ್ಪವ
ಪರಮಾತ್ಮನ ಇಟ್ಟು ಇಷ್ಟಬೇಕೇನ ಮುದ್ದಮ್ಮನ ಕೈ ಮರಿ ಮಾಡಿಲ್ಲ ನೋಡು.
ಹಂಗೇನಿಲ್ಲಲ್ಲ, ಇದು ತಪ್ಪಲ್ಲ, ಇದು
ಇಲ್ಲವಾ, ಹೋಗಿ ವಿಚಾರ ಮಾಡು.
ಯವ್ವ ನೀನಾದ
ವಿಚಾರ ಮಾಡ್ತೇನೆ.
ನೀ ಅಂದಾರ ನಮ್ ಇನ್ನೊಂದು ದೂತಿದೈತಿ.
ಹಂಗೆ ಮಾಡಕ್ ಹೋಗಿದ್ದಿ?
ಹಾ
ಹಾ, ಅಲ್ಲ
ಏನದು
ನೀ ಬಾಪ ಮಾಸ್ತರ್ ಎಲ್ಲ ಅಂಟಿ.
ಹಿಂಗ್ಯಾಕೆ ಮಾಡಕ್ ಹೋಗಿದ್ದೆ?
ಏನದು?
ಹೊಟ್ಟು ಶಾಲ್ ಸೆರಸ್ ತಗೊಂಡು
ಓಯ್
ಹಾ ಹಾ
ಹೊಟ್ಟು ಗುದ್ದಾಡ್ಕಿಂತ ಒಂದು ಸಣ್ಣ ಕೆಲಸ ಇರ್ತಲ್ಲ ಇವ, ಸಣ್ಣ ಉಪ್ಪು ತಗೊಂಡು ಮಾರಿ ತುಂಬ ಒರೆಸ್ಕೊಂಡು ಅಪ್ಪನ ಮುಂದೆ ನಿಂತ್ಕೊಂಡು ನಿಂದ್ಬೇಕು.
ಏನದು? ಏನ್ ಮಾಡುದು? ಏ
ನಿಂತು ಬಿಡೋದು. ಅಪ್ಪ ಆ ಹರಿಯಾಗಳು ಹಸನು ಮಾಡ್ತಿದ್ದ.
ನೋಡಿ ಬಂದಾಳೆ ಹಂಗ ಇದನ್ನ ಕಲ್ತಾಳ ಏನೀಕಿ?
ಆಕೇನ್ ಬರ್ಬರ್ತ ಹದಗೆಟ್ಟಾಳವ.
ಹಾ ಹಾ
ಯವ್ವ ಇದು ನಿನ್ನ ಬೇವ್ರು ನೀವು ವರ್ಷಕೊಂಡ್ರ ಅವ್ರು ಯಾಕೆ ಸಿಟ್ಟ ಯಾಕೆ ಸಿಟ್ಟಾಗ್ಬೇಕು ಅಲ್ಲೇ?
ಯಾಕೆ ಸಿಟ್ಟಾಗಬೇಕು? ತಪ್ಪೆಲ್ಲದ ಹೋಗ್ಲ ಮತ್ತ.
ಯಪ್ಪ
ಏನು ಇರ್ಲಿ, ಆಶೀರ್ವಾದ ಐತಿ ಹೇಳ.
ನಮಸ್ಕಾರ ಮಾಡ್ತೇನ್ರಿ. ಆ ಅವ ತಪ್ಪು ನಿಮ್ ಕಡೆ ಹೇಳ್ತಾಳ.
ಏನ್ ಹೇಳಕತ್ತಾಳ ರುಕ್ಮಿಣಿ?
ಏನಂದಿಲ್ರಿ, ಮದನ ಕದನ ಕಲಹ ಕಾಲದಲ್ಲಿ ಶ್ರಮವಾಗಿ ಮುಖದ ಮೇಲೆ ಸ್ವಲ್ಪ ಕಿರುಬೆವರು ಬಿಟ್ಟಿತ್ತ, ಬಿಟ್ಟಿರ್ಬೋದು ಅಂತ ಭವಿಷ್ಯತ್ ಕಾಲ ಬಿಟ್ಟಿತ್ತು.
ಹಾ, ಕಾಲದಲ್ಲಿ ಬಿಟ್ಟಿರಬಹುದು ಇಷ್ಟ. ಮತ್ತ ಹ್ಞೂ ಮುಂದ್ ಮುಂದೇನಾತು?
ಗಟ್ಟಿಗೆ ಚೋಲಿ ಗಬರು ಬಿಟ್ಟಂತ ಬೆವರನ್ನು ಉಟ್ಟಂತ ಶಾಲ.
ಹಾ
ಈಗ ನೋಡಿ ನನ್ನ ಮಕ ಹೆಂಗಾಗೈತಿ.
ಹೌದು,
ಈ ಈ ಇದು ಬಾಳೆ ಮಾಡೋರ್ ಲಕ್ಷಣ. ಇಟ್ಟಕ ಸಿಟ್ಟಾಗಿ ಬಂದ್ರ ಹಾ ಯಾಕೆ ಸಿಟ್ಟಾಗಿ ಹೋಗ್ಬೇಕು?
ಆ ಹೇಳ ಮುಂದೆ. ರುಕ್ಮಿಣಿಗೆ ಹೇಳ್ತಾಳ, ಅವಳ ಕಡೆ ತಪ್ಪೈತಿ.
ಹಾ ಹಾ
ಆ ಆ
ಹೌದ್ ಹೇಳ್ರಲ್ಲ.
ಏನ್ ತಪ್ಪು ಮಾಡಿಲ್ಲ? ನೀರ ಮರಣ ತೋರ ಪುರದಿ ನಾರಿ ನಿನ್ನಯ ಸಖಿ ನಾರಿ ನಿನ್ನಯ
ಏ ನಿರಮಾರನ ತಾರ ಪುರದ ನಾರನ ನಯ ಸಾಕಿಯ ನಾರನ ನಯ.
ನೀರೇ ಮರಣ ಆ ನೀರ ಮರಣ ತೋರ ಪುರದಿ ನಾರಿ ನಿನ್ನಯ
ಆ ನೇರ ಮಾರನ ತೋರ ಪುರದಿ ನಾರನ ನಯ.
ಮರಣ ಆ ನೀರ ಮರಣ ತೋರ ಪುರದಿ ನಾರಿ ನಿನ್ನಯ ಸಖಿ ನಾರಿ ನಿನ್ನ ನಿನ್ನಯ.
ನೇರ ಮಾರನ
ಊರಬೇಕೆಂಬ ಸಮಯ ಊರಬೇಕೆಂಬ ಸಮಯ ಚಾರು ಕರವ ಮರಿಯ ಮಾಡಿದೆ,
ಬರಬೇಕೆಂದೆಂಬ ಸಮಯ ಚಾರು ಕರವ ಮರೆಯ ಮಾಡಿದೆ,
ಚಾರು ಕರವ ಮರಿಯ ಮಾಡಿದೆ.
ಚಾರು ಕರವ ಮರೆಯ ಮಾಡಿದೆ.
ನಾರಿ ನಿನ್ನಯ ಸಖಿ ನಾರಿ ನಿನ್ನಯ ಸಖಿ ನಾರಿ ನಿನ್ನಯ.
ಹೌದ್ರಿ?
ಮಾತು ಏನು ಹೇಳಿದಾರ, ಕ್ರಮ ತಪ್ಪಿ ನಡೆದರೆ ಕಷ್ಟ ಉಂಟು ಅಂದಾರ.
ಹಾ ಹಾ ಹೌದ್ರಿ,
ಅದಕ್ಕೆ ನೀವು ಕ್ರಮ ತಪ್ಪಾತಿರಿ, ನಿಮ್ಮ ಸರಿಗೆ ಸಾಕಿ ನಿಮ್ಮ ಯಾವಾಗೂ ಮಾತಾಡೋಲ್ಲ.
ಹೌದು. ಯಾರ್ದ ಬಿಟ್ಟು ಬಿಡಲ್ಲ ಯಪ್ಪ, ಹೆಣ್ಮಕ್ಳ ಸಲಿಗೆ ಬಿಡ, ಕಮಗ ನಾ ಗಂಡು ಹುಡುಗರು ಸಲಿಗೆ ಮಾಡಿ ಅದಕ್ಕರ ಆಸ್ರಕಾರ
ನಿಮ್ಮನ್ನು ಮೊದಲು ಮಾಡಬಾರ್ದು, ನೀವು ಜಗತ್ತು ಬೆಂಕಿ ಬೆಡು ನಡಿ ನಿನ್ನ ಸಲಿಗೆ ಸಾಕವೇ ಮಾನಿನಿಯೇ ಮಾನಿನಿಯೇ.
ಯಾರು ಬಿಡು ನಡ ಸಲಗೆ ಸಾಕವ
ಬೆಡು ನಡಿ ನಿನ್ನ ಸಲಿಗೆ ಸಾಕವೇ ಮಾನಿನಿಯೇ ಮಾನಿನಿಯೇ.
ಬಿಡು ನಡ ನಿನ್ನ ಸಲಗೆ ಸಾಕವ ಮಾನನೆಯ ಮಾನನೆಯ.
ಪಟ್ಟದರ್ಶಿ ಎಂದು ನಾನು ಹೇಳಿದಂತೆ ಕೇಳಿದೆ.
ಪಟ್ಟದ ರಚಿ ಎಂದು ನಾನು ಹೇಳಿದಂತೆ ಕೇಳಿದೆ.
ಪಟ್ಟದರಸಿ ಎಂದು ನಾನು ಹೇಳಿದಂತೆ ಕೇಳಿದೆ.
ಪಟ್ಟದ ರಚೆ ಎಂದು ನಾನು ಹೇಳಿದಂತೆ ಕೇಳಿದೆ.
ಪ್ರೀತಿಗಾಗಿ ಭಕ್ತಿಗಾಗಿ
ಹೌ
ನಿಮ್ಮ ಸರ್ವಸ್ವ ಯಾವಾಗ ಮಾತಾಡಂಗಿಲ್ಲ ಎಲ್ಲ.
ಯಾವಾಗಿಲ್ಲನ್ರಿ?
ಹ ಪ್ರೀತಿಗಾಗಿ ಭಕ್ತಿಗಾಗಿ
ಪ್ರೀತಿಗಾಗಿ ಭಕ್ತಿಗಾಗಿ
ಮೋಹಗೊಂಡೇನೆ ಸಖಿ, ಮೋಹಗೊಂಡೇನೆ ಸಖಿ, ಮೋಹಗೊಂಡೆ. ಸರ್ವತ್ತ ಮಾತಾಡೋದಿಲ್ಲ, ಯಾವಾಗ ನಿಮ್ಮ ಸನಿಹಕ್ಕೆ ಬರ್ದು ನಡ್ರಿ ಹೋಗಿ.
ಇಲ್ಲ ಇಲ್ರಿ. ಕಾಣದಂತೆ ಮಾಯವಾದನೋ ನಮ್ಮ ಶಿವ ಕೈಲಾಸ ಸೇರಿಕೊಂಡನೋ. ಆ ಕಾಣದಂತೆ ಮಾಯವಾದನೋ ನಮ್ಮ ಶಿವ ಕೈಲಾಸ ಸೇರಿಕೊಂಡನೋ. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನೋ. ಕಾಣದಂತೆ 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 ಮಾಯವಾದನೋ ನಮ್ಮ ಶಿವ ಕೈಲಾಸ ಸೇರಿಕೊಂಡ. ಯಾವ ಯಾವಾಗಿಂತ ಸಭೆಯಲ್ಲಿ ನಿಂತು ಮಾತಿಗೆ ಮಾತು ಪ್ರತಿ ಉತ್ತರ ಕೊಡ್ತೀರಿ ಅಂದ ಬಳಕ ನಿಮ್ಮ ಸಲಿಗೆ ಸಾಕ್
ಹಾ, ಏ ನಮ್ಮ ಸಲಿಗಿನ ಸಾಕು ಸಿಟ್ಟಿಗೆ ಇದ್ದಾರೋ?
ಮಗ್ಗಲ್ದಾಗ ಹೋಗ ಜಳ ಬಡಿ ಹಾಕತೈತಿ ನೋಡ್ಲ, ಈಚೆ ಕಡೆ ಕಪಾಳ ಕಾರ್ಗಾಗೈತಿಲ್ಲ.
ಹೌದಲ್ಲ, ಬ್ಯಾಡವ.
ಹಾ ನೋಡೋನು, ನೋಡಿದವ್ರನ್ನ ಕೇಳೋನು, ಕೇಳ್ಕೋತ ನೋಡ್ಕೋತ ಹೋಗೋನು.
ಎಲ್ಲಿದ್ದಾರ ನೋಡೋನು, ಕೇಳೋನು, ಹೋಗಿ ಬಿಡ್ ನಡ್ರಿ ನಡ್ರಿ ನಡ್ರಿ.
ಹಾ ನೋಡ್ರಿ, ಯಾರ ನೋಡಿರಯ್ಯ, ಹಾ
ಯಾರು ನೋಡಿರಯ್ಯ, ಯಾರು ಕಾಣಿರಯ್ಯ, ಯಾರು ನೋಡಿರೇ ನಾಯನ ಪತಿನ, ಕಾಣಿರೇ ನಾಯನ ಪತಿನ.
ನೋಡಿರಯ್ಯ ಯಾರೋ, ಕಾಣಿರಯ್ಯ ಯಾರೋ, ನೋಡಿರಯ್ಯ ಎನ್ನ ಪತೇನ, ಕಾಣಿರಯ್ಯ ಎನ್ನ ಪತೇನ,
ಎಲ್ಲಿದ್ದಾರಮ್ಮ ನೋಡೋಣ, ನೋಡ್ಕೊತ ಹೋಗೋಣ ನಡ್ರಿ. ಎಲ್ಲಿದ್ದಾರ ಕೇಳು. ನೋಡಿರಯ್ಯ ಯಾರು ಕಾಣಿರಯ್ಯ, ಯಾರು ನೋಡಿರೇ ನಾಯನ ಪತಿನ, ಕಾಣಿರೇ ನಾಯನ ಪತಿನ.
ನೋಡಿರಯ್ಯ ಯಾರೋ, ಕಾಣಿರಯ್ಯ ಯಾರೋ, ನೋಡಿರಯ್ಯ ಎನ್ನ ಪತೇನ, ಕಾಣಿರಯ್ಯ ಎನ್ನ ಪತೇನ.
ನೋಡು ನಡ್ರಿ ಅಮ್ಮ, ಎಲ್ಲಿದ್ದಾರ ನಡ್ರಿ ನೋಡೋಣ.
ಕೊಳಲ್
ಕೊಳಲಿ ಒಬ್ಬ
ಏ ಆ ಆ
ಕೊಳ್ಳಲ್ಲಿ ಒಪ್ಪುವ ಕಲ್ತುವ ಮಾಲ, ಕೊಳ್ಳಲ್ಲಿ ಒಪ್ಪುವ ಕೌಸ್ತವ ಮಾಲ, ಅವರಿಗಣ್ಣುವೇ ವೈಕುಂಠ ಪಾಲ, ಅವರಿಗಣ್ಣುವೇ ವೈಕುಂಠ ಪಾಲ. ನೋಡಿರಯ್ಯ ಯಾರು ಕಾಣಿರಯ್ಯ ಯಾರು ನೋಡಿರೇ ನಾಯನ ಪತಿನ, ಕಾಣಿರೇ ನಾಯನ ಪತಿನ. ಎಲ್ಲಿದ್ದಾರ
ಎನ್ನ ಗಾ ಅಲ್ಲಿ ಬರಾಕತ್ತ ನೋಡು ಅಳಿಗಾಡ್ಕೋತ.
ಅವರು? ನಿಮ್ಮವರು.
ಎಟ್ಟಾತಿದ್ದು
ಅವನಿ ಆ ಯಾಕ ಎಲ್ಲಿ? ನಡಿ ನಡಿ, ಎಲ್ಲಿದ್ದಾರ ಅವರು? ನಿಮ್ಮವರು.
ನಮ್ಮವ ಪಾಡುರಂಗಿಟ್ಟಾರ ನೂರ ಒಂದು ವರ್ಷ ಆಯುಷ್ ಕೊಡ್ಲಿ,
ಅವ್ ನಿಮ್ಮವ್ ನೋಡಿ ಹೆಂಗ್ ಕೂತಾನ.
ಹೆಂಗ?
ಕೊಡ್ಲಿ ಅವ್ರಿಗೆ.
ನೂರ ಒಂದು ವರ್ಷ ಆಯುಷ್ ಕೊಡ್ಲಿ ಅವು.
ಹಾ
ನಿಮ್ಮ ಏನು ಹೋಗ್ಯಲ್ಲ.
ಹಾ ಹಾ ಹೇ
ಬಂತ್ಯೋ ನನ್ ಹುಲಿ ಬಂತ್ಯೋ.
ನಿಮ್ಮರ ಹೋಗ್ಲಿ ಅತ್ತಾಗ, ನಮ್ಮವ್ರು ಯಾಕೆ ಹೋಗ್ತಾರು?
ಏವಾ ಈಗ ಸದ್ಯ ಅಲ್ಲ ನೋಡೋಣ, ನೋಡಿದವ್ರು ಕೇಳೋಣ, ಕೇಳ್ಕೋತ ನೋಡ್ಕೋತ ಹೋಗ್ಬಿಡೋಣ.
ಹ್ಮ್ ಇರ್ಲಮ್ಮ. ಎಲ್ಲಿದ್ದಾರ ನೋಡೋಣಲ್ಲ, ಕೇಳೋಣ. ಹೋಗೇ ಬಿಡ ನಿಮ್ಮ ನಡ್ ನಡ್ರಿ.
ಬರ್ರಿ. ಮತ್ತ ಒಮ್ಮೆ ಆ ಒಂದ್ ಮಂದಿರದಾಗಿರ್ತಾನ, ಒಮ್ಮೆ ಇಲ್ಲಿರ್ತಾನ, ಒಮ್ಮೆ ಅಲ್ಲಿರ್ ಇಲ್ಲ.
ದೋತಿ ಪರಮಾತ್ಮ ಸಿಟ್ಟಿಗೆ ನಡೀತದ ಬರ್ತದೇನು?
ಸಿಟ್ಟಿಗೆ ನೋಡ್ತತ
ಕೌಜುಲಿಗೆ ಎತ್ನಾಳೆ.
ಎಲ್ಲಪ್ಪ ಕಕ್ಕರು. ಹಾ ಯವ್ವ
ಎಲ್ಲಿ ನಡಿ ಪ್ರೀತಿಯಿಂದ ಒಂದು ಮಾತಾಡ್ಸೋನು ನೋಡೋಣ.
ಪ್ರೀತಿಯಿಂದ ಒಂದು ಮಾತು ಮಾತಾಡ್ಸು, ಒಂದು ಮಾತಾಡ್ಸು, ಮಾತು ಇಕ್ಕಟ್ ನೋಡೋಣ ಮಾತು.
ಆಗ್ಲಮ್ಮ. ಮುರಳಿ ಮಾಧವ ನಿನ್ನ ನಾಮವ, ಮುರಳಿ ಮಾಧವ ನಿನ್ನ ನಾಮವ, ಸರ್ವರಿಗೆಲ್ಲ ಮುಕ್ತಿದಾಯಕ ನಿನ್ನ ನಾಮವ, ಭಕ್ತರಿಗೆಲ್ಲ ಮುಕ್ತಿದಾಯಕ ನಿನ್ನ ನಾಮವ. ಸ್ವಾಮಿ ಭಗವಂತ, ತಪ್ಪು ಏನದಾರಿ? ಪ್ರೀತಿಯಿಂದ ಮಾತನಾಡ್ರಿ ಸ್ವಾಮಿ. ಮುರಳಿ ಮಾಧವ ನಿನ್ನ ನಾಮವ, ಮುರಳಿ ಮಾಧವ ನಿನ್ನ ನಾಮವ, ಸರ್ವರಿಗೆಲ್ಲ ಮುಕ್ತಿದಾಯಕ ನಿನ್ನ ನಾಮವ, ಭಕ್ತರಿಗೆಲ್ಲ ಮುಕ್ತಿದಾಯಕ ನಿನ್ನ ನಾಮವ. ಸ್ವಾಮಿ ಪರಮಾತ್ಮ,
ಭಕ್ತರಿಗೆಲ್ಲ ಮುಕ್ತಿದಾಯಕ ನಿನ್ನ ನಾಮವ, ಸರ್ವರಿಗೆಲ್ಲ ಮುಕ್ತಿದಾಯಕ.
ತಪ್ಪನ್ನು ಮನ್ನಿಸ ಕಾಯೋ, ಎನ್ನ ಅಪರಾಧ ಮನ್ನಿಸ ಕಾಯೋ, ಎನ್ನ ತಪ್ಪನ್ನು ಮನ್ನಿಸ ಕಾಯೋ, ಎನ್ನ ಅಪರಾಧ ಮನ್ನಿಸ ಕಾಯೋ. ಶೇಷಶಯನ ವಾಸುದೇವನ, ಶೇಷಶಯನ ವಾಸುದೇವನ, ಪಾಪಿಯ ಜೀವನ ಪಾವನ ಬಳಸು ಪಾಂಡುರಂಗನ, ಪಾಪಿಯ ಜೀವನ ಪಾವನ ಬಳಸು ಪಾಂಡುರಂಗನ. ಮುರಳಿ ಮಾಧವ ನಿನ್ನ ನಾಮವ, ಮುರಳಿ ಮಾಧವ ನಿನ್ನ ನಾಮವ, ಸರ್ವರಿಗೆಲ್ಲ ಮುಕ್ತಿದಾಯಕ ನಿನ್ನ ನಾಮವ, ಭಕ್ತರಿಗೆಲ್ಲ ಮುಕ್ತಿದಾಯಕ ನಿನ್ನ ನಾಮವ, ನಿನ್ನ ನಾಮವ, ನಿನ್ನ ನಾಮವ. ಸ್ವಾಮಿ ಪರಮಾತ್ಮ ಭಗವಂತ, ಇದರ ತಪ್ಪು ಏನರಿ? ಪ್ರೀತಿಯಿಂದ ಮಾತನಾಡ್ರಿ.
ಪತಿಯನ್ನು ನಿಂದಿಸಿ ಬಗಳುವ ಸತಿಯಳು ವ್ರತಗಳನ್ನೇ ಮಾಡಿದರೇನು ಫಲ?
ಹೌದ್,
ಅತಿಥಿಗಳ ಅಡಿಯಲ್ಲಿ ಭೇದವನ್ನೇ ಮಾಡಿ ಗತಿ ಬಯಸಿದರೇನು ಫಲ?
ಮಾಡಿ
ಆ ಆ
ಹಾ ಓರಿ
ಪತಿಯನ್ನು ನಿಲ್ಲಿಸಿ ಬಗಳು ಸತಿ ವ್ರತ ಮಾಡಿದ್ರೆ ಫಲ ಆಗ್ತದೆ.
ಅಲ್ಲೇನ ಅಲ್ಲೇನ ಆಗುದು ಹೋಗುದ್ರಿ.
ಅತಿ ತಡಿಯಲ್ಲಿ ತಾನೊಂದು ಉಂಡು ಊಟ ಕೊಟ್ಟು ಮತ್ತೊಂದೊಂದು ಒಬ್ಬರು ಊಟ ಕೊಟ್ಟರೆ ಗತಿ ಆಗ್ತದೆ.
ಹಾ, ಅದು ಅದು ತಪ್ಪ.
ಆವಾಗ ಬಾಯಿಗೆ ಬಂದಾಗ ಮಾತಾಡಿ ಇಂಥ ಭಕ್ತಿಗೆ ನಾ ಮೆಚ್ಚವಲ್ಲ, ಆಕೆಯನ್ನು ಕರ್ಕೊಂಡು ಮಂದಿರಕ್ಕೂ
ಹಾ, ಇಷ್ಟೆಲ್ಲ ಶಾಸ್ತ್ರ ಪುರಾಣ ಹೇಳಿ ಅದಿಲ್ಲ ಮಾತಾಡುದು.
ಏನದು ಭಕ್ತಿ ಮಾಡ್ರಿ, ದಾನ ಮಾತಾಡ್ತಾನೆ.
ಹಾ ಹಾ
ನಿಮ್ಮ ಕಡೆ ಭಕ್ತಿ ಹುಟ್ಟೋ ತನಕ ಹಿಂಗ.
ಯಾವ ಅಪ್ಪ ಅಂತಾನು ಆ ಒಟ್ಟ ನಿನ್ನಂತೆಲ್ಲ ಅದಿಲ್ಲ ಅತ್ತ ಭಕ್ತಿ.
ಏನಂತ? ಏನದು? ಏನು ಮಾತಾಡ್ತಿ? ಏನ ನೀನ?
ಅಪ್ಪ ಅಂದ್ರಿ ಭಕ್ತಿ ಇಲ್ಲತ್ತ.
ಏನಿಲ್ಲ ಅಂತ ಭಕ್ತಿ.
ಹಾ,
ಈಗ ಭಕ್ತಿಯಿಂದ ಮಾತಾಡ್ಸಿದ್ವಿ, ಪ್ರೀತಿಯಿಂದ ಮಾತಾಡ್ಸು, ಹೌದಿಲ್ಲ?
ಏನ ಅಟ್ ಮಾಡ್ರಲ್ಲ. ಹಾ,
ಹ್ಮ್ ಹ್ಮ್
ಗಿರಿಧರ ಕಾರು
ಗಿರಿಧರ ಕಾರುಶಲ ಗಬಾಯ್ ಮಜ ಗಿರಿಧರ ಕಾರುಶಲ.
ಗೆರೆ ಧಾರ ಕಾರೋ
ಸ್ವಾಮಿ ಭಗವಂತ, ನಿನ್ ಕಡೆ ತಪ್ಪಿಗೆದ ರೀ, ಪ್ರೀತಿ ಒಂದೇನ್ ಮಾತನಾಡ್ರಿ.
ಕಾರೋ
ಗಿರಿಧರ ಕಾರುಶಲ ಗಬಾಯ್ ಮಜ ಗಿರಿಧರ ಕಾರುಶಲ.
ಗೆರೆ ಧಾರ ಕಾರೋ ಚಾಲ ಗಮಾಯ ಮಜ ಗಿರಿಧರ ಕಾರೋ ಸಲ
ಕಮಲ ಮುಖವರಿ ಮಧುಕರ ಮುರಳಿ, ಕಮಲ ಮುಖವರಿ ಮಧುಕರ ಮುರಳಿ, ಧೂರತು ಜಾಲ ಮಗುಣೆಯ ಸಲ, ಧೂರತು ಜಾಲ ಮಗುಣೆಯ ಸಲ, ಗಿರಿಧರ ಕಾರುಶಲ ಗಬಾಯಿ ಮಜ ಗಿರಿಧರ ಕಾರುಶಲ.
ಗೆರೆ ಧಾರ ಕಾರೋ ಚಾಲ ಗಮಾಯ ಮಜ ಗಿರಿಧರ ಕಾರೋ ಸಲ.
ಒಂದೇ ಜನಾಲ ಒಂದೇ ಮನಾಲ, ಒಂದೇ ಜನಾಲ ಒಂದೇ ಮನಾಲ, ನಂದ ಸುಖದ ಚಂದಲಾಗಲ, ನಂದ ಸುಖದ ಚಂದಲಾಗಲ, ಗಿರಿಧರ ಕಾರುಶಲ ಗಬಾಯಿ ಮಜಾ ಗಿರಿಧರ ಕಾರೋಷಲ. ಸ್ವಾಮಿ ಭಗವಂತ, ಇಲ್ಲ ತಪ್ಪಿದ್ದಾರೆ, ಪ್ರೀತಿಯಿಂದ ಮಾತನಾಡ್ರಿ ಸ್ವಾಮಿ.
ಗಿರಿಧರ ಕಾರು ಮಜ ಗಿರಿಧರ ಕಾರು ಸಲ.
ಏಕ ಜನಾರ್ದನಿ ಪೂರ್ಣ ಗಬೇನಿ, ಏಕ ಜನಾರ್ದನಿ ಪೂರ್ಣ ಗಬೇನಿ, ಹರಿಚರಣ ಧ್ಯಾಸ लागला, ಹರಿಚರಣ ಧ್ಯಾಸ लागला, गिरिधर कारुशला गबाई मजा गिरिधर कारुशला. ಸ್ವಾಮಿ ಭಗವಂತ, ದಯಗಣ
ಚಂದ ಚಂದ
ಚಂದ
ದಯ ಸಿಂಧು, ಇನ್ನು ತಪ್ಪಿಗೆದರೆ ಪ್ರೀತಿಯಿಂದ ಮಾತನಾಡಿ ಸ್ವಾಮಿ.
ಅಟ್ ಮಾಡಪ್ಪ ನೀ.
ಹೊರಗೆ ವಿನಯ,
ಹೋರಿ.
ಒಳಗ ಕುಕಿಲ ಶೋಕ ಬಿಡದ ನಕ್ಕರತೆಯೋ,
ಹೌದು
ಪರಮಾತ್ಮನತ್ತ ನೀನತ್ತ ಹೋಗತ್ತ ಮರುಳೇ, ಚಿತ್ತವಿಲ್ಲದ ಗುಡಿಸುತ್ತಿದರೇನು ಎತ್ತುಗಾನ ತಿರುಗಿದಂತೆ, ಎತ್ತುಗಾನ ತಿರುಗಿದಂತೆ. ಹೊರಗೆ ವಿನಯ ಒಳಗ ಕುಕಿಲ ಕೋಸು ಬಸ್ ಬಿಡತ್ತ ನಕ್ಕರ್ತೆಯೋ, ಪರಮಾತ್ಮನತ್ತ ನೀನತ್ತ ಹೋಗತ್ತ ಮರುಳೆ.
ಹೌದು ಹೌದು.
ಚಿತ್ತವಿಲ್ಲದ ಗುಡಿ ಸುತ್ತಾದ್ರೆ ದೇವ್ರ ದರ್ಶನ ಆಗ್ತೈತಿ ಈಕಿಗೆ.
ಅಲ್ಲೇನಾಗೋದ್ರಿ?
ಇಲ್ಲಿ ತಿರುಗದ ಸಂಚಾರಕ ದೇವ್ರು ಸಿಗ್ತೈತಿ ಈಕಿಗೆ.
ಅಲ್ಲೇನ್ ಸಿಗೋದಿಲ್ಲ,
ಮತ್ತು ಗಾಣಿಗಾರ ಎತ್ತ ಸಂಚಾರಕ ತಿರುಗಿ ಊರು ಹತ್ತೈತಿ.
ಅಲ್ಲೇನ್ ಊರ್ ಹತ್ತದ ಅದ
ಅದಕ್ಕೆ ನೀವು ಮಾಡುವಂಥ ಭಕ್ತಿ ಹಾಗಾಗ್ಯದ.
ಯಾಗ್ರಿ?
ರಥಾರಚಿ ಸಮುದ್ರ ದೀಪೋ ದೇವಾಚತಿ.
ಹಾ,
ಸಮುದ್ರ ಒಳಗೆ ನೀರು ಹಾಕಿದ್ರೆ ಏನಾಗ್ತದ?
ಅಲ್ಲೇನ್ ಹಾಕತ್ತ?
ಮತ್ತು ಬೆಳಕದ ಮುಂದೆ ಬೆಳಕಚ್ಚಿನ ಆಗ್ತೈತಿ, ಬೆಳಕು ಆಗ್ತೈತಿ, ಹೌದಿಲ್ಲ?
ಅಲ್ಲೇನಾಗೋದಿಲ್ಲ. ಹೌದ್ರಿ.
ನೀವು ಮಾಡುವಂಥ ಭಕ್ತಿ ಹೇಗಾಗತ್ತೈತಿ?
ಹ್ಯಾಗ್ರಿ?
ಹೊಳ್ಯಾಗ ಹುಂಚೆನ್ ತೊಳಗಂಗ.
ಹಾ, ಅದೇನಾಗ್ಲಿಲ್ಲ ಹೋಗ್ಲಿಲ್ಲ.
ಇಂಥ ಭಕ್ತಿಗೆ ನಾವು ಮೆಚ್ಚೋದಿಲ್ಲ.
ಹಾ,
ಇರಲಿ, ಸಮಯ ಇಲ್ಲಿ, ಹೌದಿಲ್ಲ?
ಹೌದು ಹೌದಲ್ಲ,
ಸತ್ಯಭಾಮ ಎಷ್ಟೋ ಸಿಕ್ಕಿರ ದಾರಿ ಕಾಯ್ತಿರ್ತಾರೆ.
ಹೌದು.
ಇವಳು ಪ್ರೀತಿಯಲ್ಲಿ ಮಾತಾಡಿಸಿ ಮಂದಿರ ಕರ್ಕೊಂಡು ಹೋಗ್ಬೇಕು.
ಅಷ್ಟು ಮಾಡಿಬಿಡ್ರಲ್ಲಪ್ಪ. ಮತ್ ನೀನು ನೀನೇ ಹೆಂಗ್ ಮಾಡಿದೆ ಅಂದ್ರೆ ನಮ್ಮ ಕೆಲಸ.
ಯಾಕಂದ್ರೆ ನಿಮ್ಮ ಮನಸ್ಸನ್ನು ಉಳಿಸ್ಬಾರ್ದು ನಾವು. ಹಾ, ಯಾಕಂದ್ರೆ ಸಮಯ ಇಲ್ಲ.
ಹಾ,
ಎಷ್ಟೋ
ಒಟ್ಟ ಒಂದ್ ಕೆಲಸ ಮಾಡ್ಬೇಡ್ರಿ.
ಗೋಪಾಸ್ತ್ರೀ ಏಳು ಮಂದಿ ಪಟ್ಟಸ್ತ್ರೀ ಅವರೆಲ್ಲರೂ ಈಕೆ ಹಂಗ ದಾರಿ ಕಾಯ್ತಿರ್ತಾರೆ.
ಯಾಕಂತೇಳ್ರಿ, ಇವತ್ತಿನ ದಿನ ಒಂದೇ ಒಂದು ಮಾತು ಮಾತಾಡಿಸಿ ಮಂದಿರಕ್ಕೆ ಕರ್ಕೊಂಡು ಹೋಗ್ಬಿಡ್ರಿ.
ಹಾ, ಕರ್ಕೊಂಡು ಹೋಗ್ತಾನ.
ಅಷ್ಟು ಮಾಡ್ಬಿಡ್ರಿ.
ಯಾಕಂದ್ರೆ ಭಕ್ತರ ಮನಸ್ಸನ್ನು ಉಳಿಸಬಾರ್ದು, ಭಕ್ತರು ದರ್ಶನ ಕೊಡ್ಬೇಕು, ಈ ಜಗತ್ತಿನೆಲ್ಲ ಸಲ್ಲಬೇಕು.
ಆ ಅದು ಬ್ಯಾಡ್ರಿ. ಹೌದು ಹೌದ್ರಿ, ಹೌದಲ್ರಿ.
ಹೌದಲ್ಲ? ನನಗೂ ನಿಗ್ರ ಭಾಳ ಐತಿ, ನಿನಗಷ್ಟ ಅಲ್ಲ ಅದು.
ಹಾ, ಅಷ್ಟು ಮಾಡ್ರಿ.
ಅದಕ್ಕಾಗಿ ರುಕ್ಮಿಣಿ ಒಂದು ಮಾತನ್ನ ಮಾತಾಡಿಸಿ ಮಂದಿರ ಕರ್ಕೊಂಡು ಹೋಗ್ತಾನ.
ಹಾ, ಅಷ್ಟು ಮಾಡಿಬಿಡ್ರಿ. ಒಟ್ಟ ಕೆಲಸನ ಬಗೆಹರ್ದೋತ್.
ಹಾ, ಮಾತನಾಡಬಾರದೇನೆ ಮಾನಿನಿಯೇ ಮಾನಿನಿಯೇ ಮಾನಿನಿಯೇ,
ಆ ಮಾತನಾಡಬಾರದೇ ಮಾನನೆಯ ಮಾನನೆಯ ಮಾನನೆಯ
ಮಾತನಾಡಬಾರದೇನೆ ಮಾನಿನಿಯೇ ಮಾನಿನಿಯೇ ಮಾನಿನಿಯೇ. ನಡಿ ರುಕ್ಮಿಣಿ ಮಂದಿರಕ್ಕೆ ಹೋಗು.
ಮಾತನಾಡಬಾರದೇ ಮಾನನೆಯ ಮಾನನೆಯ ಮಾನನೆಯ
ಮಾತನಾಡದೆ ಎಂತ ಮೌನವನ್ನು ಧರಿಸುವರೆ,
ಮಾತನಾಡದೆ ಎಂತ ಮೌನವ ದರಸುವಾದ.
ಮಾತನಾಡದೆ
ಹೌದು ಯವ್ವ, ನೀ ಒಟ್ಟ ಏನು
ಆ ಮಾತಾಡ್ ಮಂದಿರಕ್ಕೆ ಹೋಗೋಣ. ನೀ ಬರ್ತಿಲ್ಲ ಮಂದಿರಕ್ಕೆ ಮತ್ತೆ?
ನಾನು ಬರ್ತೇನೆ, ಹಿಂದಿಂದ ಬರ್ತೇನೆ, ನಮ್ಮ ಮುಂದೆ ಮುಂದೆ ಬರೋದಿಲ್ಲ.
ಆಯ್ತಾಯ್ತು. ಆ ಮಾತನಾಡದೆ ಎಂತ ಮೌನವನ್ನು ಧರಿಸುವರೆ,
ಮಾತನಾಡದೆ ಎಂತ ಮೌನವ ದರಸುವಾದ.
ಪ್ರೀತಿ ತೋರಿಸೆ ಒಂದು ಮಾತಾಡೆ,
ಹೌದು, ಪ್ರೀತಿ ತೋರಿಸೆ ಒಂದು ಮಾತಾಡೆ,
ಪ್ರೀತಿ ತೋರಿಸ ಒಂದು ಮಾತಾಡೆ,
ಪ್ರೀತಿ ತೋರಿಸೆ ಒಂದು ಮಾತಾಡ,
ಮಾತನಾಡ ಮಾತನಾಡ ಮಾತನಾಡೆ. ನಡಿ ರುಕ್ಮಿಣಿ ಮಂದಿರಕ್ಕೆ ಹೋಗೋಣ.
ಮಾತನಾಡ ಮಾತನಾಡದೆ
ಮಾತನಾಡಬಾರದೇನೆ ಮಾನಿನಿಯೇ ಮಾನಿನಿಯೇ ಮಾನಿನಿಯೇ. ನಡಿ ರುಕ್ಮಿಣಿ ಮಂದಿರಕ್ಕೆ ಹೋಗೋಣ.
ಎಲ್ಲಿದ್ದೋ ಜೋಕುಮಾರ.
ಹಾ ನಡಿ ದೂತೆ.
ಹೋರಿ,
ರುಕ್ಮಿಣಿ ಪ್ರೀತಿಲಿ ಮಾತಾಡಿದ ಎಲ್ಲರೂ ಮಂದಿರಕ್ಕೆ ಹೋಗೋಣ ನಗನಗ್ತಾ.
ಅಷ್ಟು ಮಾಡಿಬಿಡ್ರಿ. ಯಾಕೆ ಇವತ್ತು ವೇಳೆ ಇಲ್ಲ.
ಆ ಸಮಯ ಈ ಹಳಿ ದೂತಿನ ಕರಿ.
ಹಾ, ಆಕೆ ಬರ್ತಾಳ್ರಿ.
ಯಾಕ ಮಂದಿರದ ಭಾಳ ಹಿರಿಯ ಮನುಷ್ಯಳಿದ್ದಾಗ, ಹೌದಲ್ಲ?
ಹಾ, ಕಂಡಾಪಟ್ಟಿರಿ, ಬಾಯಾಗ ಹಲ್ಲು ಹೋಗ್ಯಾವ್ರಿ.
ರುಕ್ಮಿಣಿ ನಗನಗತಾ ಮಂದಿರಕ್ಕೆ ಹೋಗು ನಡಿ.
ಎಲ್ಲಾರು ಕೂಡಿಕೊಂಡು
ಸಖಿ ಬಾರ ಬೃಂದಾವನಕ್ಕೆ ಬೃಂದಾವನಕ್ಕೆ ಸುಂದರ ಸುಂದರಾಂಗಿನಿ ಮಂದಿರದೋಳು ಬಾರೆ, ಸುಂದರಾಂಗಿನಿ ಮಂದಿರದೋಳು ಬಾರೆ.
ಬಾ ಸಖಿ ಬಾ ಸಖಿ ಬಾರೆ ಬೃಂದಾವನಕ್ಕೆ, ಬೃಂದಾವನಕ್ಕೆ ಸುಂದರಾಂಗಿನಿ ಚಂದದಿಂದ ಬಾರೆ, ಸುಂದರಾಂಗಿನಿ ಚಂದದಿಂದ ಬಾಬಾ
ಹೋಗುನು ಹೋಗುನು. ಸಖಿ ಬಾರೆ ಬೃಂದಾವನಕ್ಕೆ, ಬೃಂದಾವನಕ್ಕೆ ಸುಂದರಾಂಗಿನಿ ಮಂದಿರದೋಳು ಬಾರೆ, ಸುಂದರಾಂಗಿನಿ ಮಂದಿರದೋಳು ಬಾರೆ.
ಬಾ ಸಖಿ ಬಾ ಸಖಿ ಬಾರೆ ಬೃಂದಾವನಕ್ಕೆ, ಬಾ ಬೃಂದಾವನಕ್ಕೆ ಸುಂದರಾಂಗಿನಿ ಮಂದಿರಕ್ಕೆ ಬಾರೆ, ಸುಂದರಾಂಗಿನಿ ಮಂದಿರಕ್ಕೆ ಬಾ ಮಂದಿರ
ನಡಿ ರುಕ್ಮಿಣಿ ಮಂದಿರಕ್ಕೆ ಹೋಗೋಣ, ನಡಿ ದೂತೆ. ಮಂದಿರದೋಳು ನಾವು ಒಂದಾಗಿರುಬಾರೆ, ಮಂದಿರದೋಳು ನಾವು ಒಂದಾಗಿರುವೆ ಬಾರೆ. ಆನಂದದಿಂದಲಿ ಹೋಗುನು ಮಂದಿರಕ್ಕೆ, ಆನಂದದಿಂದಲಿ ಹೋಗುನು ಮಂದಿರಕ್ಕೆ.
ಆ ತಾಯಿ ತಾಯಿ ಸ್ವರೂಪ ಆಗಿರ್ತಕ್ಕಂಥ.
ತಾಯಿ.